ನಮ್ಮ ಕೈಯಾರಲ್ಲೇ ಮಾಡ್ಯಾವ ನೋಡ್ರಿ ಎತ್ತ. ಇದನ್ನ ಇದಕ್ಕೆ ಮುಂದೆ ದಡ್ಡಿ ಇಟ್ಟೇವಿ, ಮೇವು ಗೀವು ಹಾಕ್ತಾರದ. ನಾವಿಲ್ಲಿ ಮೇವು ಸಿಗೋದಿಲ್ಲ, ನಾವು ಇದನ್ನ ಹಾಕಿವಿ. ನಮ್ಮ ಏನು ಪ್ರಸಾದ ಮಾಡೇವಲ್ಲ ಮನೆಗೆ ಅದನ್ನ ಹಾಕೇವಿ. ಹಿಂಗೆಲ್ಲ ಪೂಜೆ ಮಾಡೇವಿ. ಅಮಾವಾಸ್ಯೆಗೆ ಏನು ನಾರ್ಮಲ್ ಪೂಜೆ ಮಾಡ್ತೀವಿ ಹಂಗೆ ಮಾಡೇವಿ. ಬಟ್ ಇವ್ನು ಎತ್ತನೆ ಸ್ವಾಮಿ ಮಾಡು, ಸ್ವಾಮಿ ಮಾಡಪ್ಪ ನೀನು.
ನಾನು ಅದರ ಕುರಿತಾಗಿ ಯೋಚಿಸುತ್ತಿದ್ದೇನೆ.
ನಿಂಬೆನ್ ಕಟ್ಟ ಅಂತೀನಿ ಅದಕ್ಕೆ. ನಾನು ನಿಂಬೆನ್ ಕಟ್ ನಿನ್ನ ಗಾಡಿಗೆ.
ತೊಂಬ.
ಕುಂಕುಮ ಮಾಡ್ರಚ್ಚ ಅಲ್ಲಿ ಸ್ವಾಮಿ. Hello guys, welcome back to my YouTube channel. ಇವತ್ತೇನು ವಿಶೇಷ ಅಂದ್ರೆ Mannethin Amavase ಐತಿ. ಇದನ್ನ ಎದಕ್ಕೆ ಮಾಡ್ತೀವಿ, ನಾವು ಹೆಂಗೆ ಮಾಡ್ತೀವಿ? ನಾವು hubli ಮಂದಿ, ನಾವು ಹಳ್ಳಿಂತ್ರ ಬಂದೇವಿ, ರೈತರ ಮಕ್ಕಳ ನಾವು. ಇನ್ನಾದ್ರೂ ನಮ್ಮ ಕಡೆ ಹೊಲ ಐತಿ, ಎಲ್ಲ ಐತಿ. ಸೊ ನಾವು ಮನೆಯೊಳಗೆ ಹೆಂಗೆ ಮಾಡ್ತೀವಿ, ಈಗ hubli ಒಳಗೆ ಸಿಟಿ ಒಳಗೆ ಬಂದೇವಿ ನಾವು, ಈಗ ಹೆಂಗೆ ಮಾಡ ಅಂತೀವಿ Mannethin Amavase. ಸೊ ಅದನ್ನು ನೋಡು ಬರ್ರಿ, ಅದನ್ನ ಎದಕ್ಕೆ ಮಾಡ್ತಾರೆ, ಎದ್ರ ಸಂಬಂಧ ಮಾಡ ಅಂತೀವಿ, ಆಮೇಲೆ ಅದನ್ನ ನಾವು ಹೆಂಗೆ ಮಾಡ್ತೀವಿ, ಅದ್ರೊಳಗೆ ಎದ್ರ ಅದಾದ್ಮೇಲೆ ಬರ್ತೈತೆ, ಅದು ಏನಾದ್ಮೇಲೆ ಬರ್ತೈತಿ, ಅದರಿಂದ ಯೂಸ್ ಏನು, ಅದನ್ನೆಲ್ಲ ತಿಳಿಸ್ಕೊಡ್ತೇನೆ ಬರ್ರಿ ನಾನು. ಸೊ ನಾವು ಇವತ್ತು ನೋಡ್ರಿ ಪೂಜೆ ಹೆಂಗೆ ಮಾಡೇವು ಅಂದ್ರೆ ತೋರಿಸ್ತೇನೆ ಬರ್ರಿ ಇಲ್ಲಿ ನಮ್ಮ ದೇವ್ರ ಗುಡಿಗೆ ನೋಡ್ರಿ.
ಸರಿ, ಗಾಡಿ ತೆಗೆದು ಬಿಡ್ದ.
ಸೊ ಇದನ್ನ ನಾವು ನಮ್ಮ ಕೈಯಾರಲ್ಲೇ ಮಾಡೇವು ನೋಡ್ರಿ ಎತ್ತ. ಇದನ್ನ ಇದಕ್ಕೆ ಮುಂದೆ ದಡ್ಡಿ ಇಟ್ಟೇವಿ, ಮೇವು ಗೀವು ಹಾಕ್ತಾರದ. ನಾವಿಲ್ಲಿ ಮೇವು ಸಿಗೋದಿಲ್ಲ, ನಾವು ಇದನ್ನ ಹಾಕಿವಿ. ನಮ್ಮ ಏನು ಪ್ರಸಾದ ಮಾಡೇವಲ್ಲ ಮನೆಗೆ ಅದನ್ನ ಹಾಕೇವಿ. ಹಿಂಗೆಲ್ಲ ಪೂಜೆ ಮಾಡೇವಿ. ಅಮಾವಾಸ್ಯೆಗೆ ಏನು ನಾರ್ಮಲ್ ಪೂಜೆ ಮಾಡ್ತೀವಿ ಹಂಗೆ ಮಾಡೇವಿ. ಬಟ್ ಇವ್ನು ಎತ್ತ ಗಿತ್ತೆಲ್ಲ ಮಾಡೇವಿ ಅಷ್ಟೇ ಅಷ್ಟೇ ಐತೆ ನೋಡ್ರಿ ಡಿಫ್ರೆನ್ಸ್. ಬಟ್ ಇದನ್ನ ಯಾವಾಗ ಮಾಡ್ತಾರೆ ನೋಡ್ರಿ, ನಮ್ಮ ಮನೆ ದೇವ್ರ ಕೋಣೆ ಹಿಂಗೈತಿ. ಎಲ್ಲಮ್ಮ ಹುಲಿಗೆಮ್ಮ ನಮ್ಮ ಮನೆ ದೇವ್ರ. ಇದು ನೋಡ್ರಿ, ಎಲ್ಲಮ್ಮನ ಫೋಟೋ ಹಾಕ್ಸೇವಿ. ಎಲ್ಲಮ್ಮನೂ ನಾವು ಹೋಗ್ತೀವಿ ಎಲ್ಲಮ್ಮದಕ್ಕೆ. ಸೊ ಬರ್ರಿ, ನನ್ನ ಮಗ ನೋಡ್ರಿ ಇಲ್ಲೇ ರಾಯಣ್ಣ ಗಂಟೆ ಹೊಡಿಯಪ್ಪಾಜಿ. ನೀವು ಹಂಗ ಬೆಲ್ ಗಂಟೆ ಹೊಡ್ರಿ ನಂದು. ಬಾ, ನೀನು ಹೊಡಿತೆ, ನೀನು ಹೊಡಿ ಅಂಬ ಬಾ, ನೀನು ಆ ಗಂಟೆ ಹೊಡಿತಿ, ಹೊಡಿ. ಹಾಂ ತಗೋ.
ಸೊ ಇಬ್ರು ಗಂಟೆ ಹೊಡ ಅಂತಾರೆ. ಸ್ವಾಮಿ ಮಾಡ್ರಿ ರಾಯನ, ಸ್ವಾಮಿ ಮಾಡ್ರಿ, ಸ್ವಾಮಿ ಮಾಡಪ್ಪ ರಾಯನ್ ನೀನು. ಬರ್ರಿ ಸಾಕ್ ಬರ್ರಿ. ಇದನ್ನ ನೋಡ್ರಿ, ಮಣ್ಣೆತ್ತಿನ ಅಮಾವಾಸ್ಯೆ ಯಾವಾಗ ಮಾಡ್ತಾರಂದ್ರ ಕಾರ ಹುಣ್ಣಿಮೆ ಮುಗಿದ ಮ್ಯಾಗ, ಕಾರ ಹುಣ್ಣಿಮೆ ಮುಗಿದು ನೆಕ್ಸ್ಟ್ ಬರೋದ ಮನ್ನೇತಿನ್ ಅಮಾವಾಸ್ಯೆ ಅಂತಂದ. ಸೊ ಇದಕ್ಕೆ ಅದಾದ್ಮ್ಯಾಗ ಬರೋದ ಇದು ಏನ ನಮ್ದು ಮುಂಗಾರು ಮಳೆ ಬರ್ತೈತಲ್ಲ, ಮುಂಗಾರು ಮಳೆ ಬರುವಾಗ ಇದು ನಮ್ಮ ಕಾರ ಹುಣ್ಣಿಮೆ ಮುಗಿದ ಮ್ಯಾಗ ನಮ್ದು ಮನ್ನೇತಿನ್ ಅಮಾವಾಸ್ಯೆ ಬರ್ತೈತಿ. ಸೊ ಇದನ್ನ ಎದಕ್ಕೆ ಮಾಡ್ತಾರಂತಂದ್ರೆ ನಮ್ಮ ರೈತರ ಖುಷಿಗೆ, ಮುಂಗಾರು ಮಳೆ ಬರ ಅಂತಿರ್ತೈತಿ, ಆ ಖುಷಿಗೋಸ್ಕರ ಇವ್ರ ನಮ್ಮ ಎತ್ತುಗಳಿಗೆ ಎಲ್ಲ ಪೂಜೆ ಮಾಡಿ ಇದೆಲ್ಲ ಮಾಡ್ತಾರೆ ನೋಡ್ರಿ. ನಾವೆಲ್ಲ ಹಿಂಗೆ ಮಾಡೇವಿ, ಪ್ರಸಾದ ಎಲ್ಲ ಮಾಡಿದ್ವಿ. ಬರ್ರಿ ನಾವು ಅಪ್ಪಾರ ಕೇಳೋಣ, ಅವ್ರ ಎದ್ರ ಸಂಬಂಧ ಮಾಡ್ತಾರಂತ ಹೇಳ್ತಾರ. ನಾವು ಮನ್ನೆತ್ತಿ ನಮ್ಮ ಎದಕ್ಕೆ ಮಾಡ್ತೇವಪ್ಪಾಜಿ?
ಫಸ್ಟ್ ಇದು ಮಳಿ ಚಾಲು ಆಗಾನ ಎತ್ತಿಗೆ ಪೂಜೆ ಮಾಡಿ ಹೊಲ ಬಿತ್ತಕ ಇದು ಮಾಡಕ.
ರೈತರಿಗೋಸ್ಕರ ಮಾಡ್ತೇವೆ. ಈಗ ನಮ್ಗೆ ಎತ್ತಿಲ್ಲ ಅಂತಂದು ನಾವು ಮಣ್ಣಿಲ್ಲ ಮಾಡೇವಿ. ರೈತರೆಲ್ಲ ಈಗ ಎತ್ತಿಗೆ ಎಲ್ಲ ಅಲಂಕಾರ ಮಾಡಿ ಮಸ್ತ್ ಎಲ್ಲ ಖುಷಿಯಾಗಿ ಇದು ಮಾಡ್ತಾರ, ಅವ್ರು ಪೂಜೆ ಮಾಡ್ತಾರೆ ಎತ್ತಿಗೆ. ಸೊ ಬರ್ರಿ ನಮ್ಮ ಮನ್ಯಾಗ ಹಂಗ ಅಡಿಗೆ ಏನೇನು ಮಾಡ್ಯಾರ ತೋರಿಸ್ತೇವಂತ.
ನಾನು ಅದರ ಕುರಿತಾಗಿ ಯೋಚಿಸುತ್ತಿದ್ದೇನೆ.
ನಿಂಬೆನ್ ಕಟ್ಟ ಅಂತೀನಿ ಅದಕ್ಕೆ, ನಿಂಬೆನ್ ಕಟ್ ನಿನ್ನ ಗಾಡಿಗೆ.
ತೊಂಬ ಇಲ್ಲಪ್ಪ.
ಕುಂಕುಮ ಮಾಡ್ರ ಅಜ್ಜ, ಅಲ್ಲಿ ಸಾಮಿ ಕೊಡೋಗಲ್ಲ ಕುಂಕುಮ ಮಂಡರ. ಗಂಟೆ ಬಾರಿಸ್ತೀನಿ ಅದಕ್ಕೆ, ಉದಿನ ಕಟ್ಟಿ ಬೆಳಗ ಇದಕ್ಕೆ.
ನಾವು ಹೀಗೆ ಮಾಡಿದರೆ ಹೇಗೆ?
ಅಪ್ಪಾಜಿ ಅಮಾಸೆ ಐತಿ, ಉದಿನ ಕಟ್ಟಿ ಬೆಳಕಪ್ಪ ಇದಕ್ಕೆ. ಓಯ್ ಅಲ್ಲೇ ಅಮ್ಮ ಕೊಡೋಗ ಅದನ್ನ. ಹಾ ಆ ಜನ ಸಾಕ್ತು, ಕುಂಕುಮ ಹಚ್ಚಿ ಸಾಕ. ಅಲ್ಲೇ ಉದಿನ ಕಡ್ಡಿ ಹೂವ ತಂಬರೋಗ, ಹೂವ ಹಾಕದಕ್ಕೆ ಹೂವ ತಂಬರೋಗ ಅಲ್ಲಿ ಒಳಗಡೆ ಹೋಗೋದನ್ನ ಕುಂಕುಮ ಒಳಗಡೆ ಅಮ್ಮ ಕೊಡು. ಸೊ ನೋಡ್ರಿ ಕಡಬ ಬಜಿ ಮಾಡೇವಿ. ಸೊ ಅದ ರೈಸ್ ಸಾಂಬಾರ್ ನೋಡ್ರಿ, ಸಾಂಬಾರ್ ಇದಕ್ಕೆ ಕಟ್ಟಿನ ಸಾಂಬಾರ, ಬದ್ನೆಕಾಯಿ ಪಲ್ಯ ಅಂತೂ ಅಮಾಸೆಗೆ ಫಿಕ್ಸ್. ಸೊ ಹಳ್ಳಿ ಜೀವನ ಬೆಸ್ಟ್ ರೀ. ಹಳ್ಳಿ ಒಳಗಿದ್ರೆ ಇವೆಲ್ಲ ನಾವು ಹಳ್ಳಿಯೊಳಗೆ ನೋಡ್ರಿ ಮಸ್ತ್ ಆರಾಮ ಎತ್ತಿಗಿತ್ತಿರ್ತಾವಲ್ಲಿ ಎಲ್ಲ ಪೂಜೆ ಗೀಜೆ ಮಾಡ್ತಾರೆ ಮಸ್ತ್. ಅವರೆಲ್ಲ ಪೂಜೆ ಗೀಜೆ ಮಾಡಿ ಅವಕ್ಕೆಲ್ಲ ಶೃಂಗಾರ ಮಾಡ್ಕೊಂಡು ಮಾಲೆ ಗೀಲೆ ಹಾಕಿ ಅವಕ್ಕೆಲ್ಲ ಮಸ್ತ್ ಪೂಜೆ ಮಾಡಿ ಎಡೆ ಗಿಡೆ ಅಲ್ಲೇ ರಿಯಲ್ ಎತ್ತಿಗೆ ಆಕಳಕ್ಕೆ ಎಲ್ಲ ಇಡ್ತಾರೆ ಹಳ್ಳಿಯೊಳಗೆ. ಹಳ್ಳಿ ಜೀವನ ಭಾರಿ ಬೆಸ್ಟ್ ರೀ. ಬಟ್ ನಾವಿಲ್ಲಿ ನಮ್ಮ ಮನೆಯೊಳಗೆ ಏನು ಹಸು ಇಲ್ಲ ಏನಿಲ್ಲ, ಅದಕ್ಕೆ ನಾವು ಮಣ್ಣಿಂದ ಮಾಡಿ ಅದಕ್ಕೆ ಪೂಜೆ ಮಾಡಿ ಈಗ ಎಡೆ ಇಟ್ಟೇವಿ. ಸೊ ಇವತ್ತಿಂದ ನಮ್ಮ ವ್ಲಾಗ್ ಇಷ್ಟಿತ್ತು. ಇವತ್ತಿನ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಪೋರ್ಟ್ ಮಾಡಿರಿ, ನಮಗೂ ಬೆಳೆಸ್ರಿ. ಓಕೆ, ಮತ್ತೆ ಸಿಗೋಣ.